ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು
ಕೊಡ್ತೀವಿ ಅಂದ್ರೆ
ಸ್ವಚ್ಛತೆ ಮಾಡ್ಲೇಬೇಕು, ಬೇರೆ ಪರಿಹಾರ ಇಲ್ಲ. ಈಗ ಈಗ ಸಣ್ಣ ಅಂತಂದ್ರೆ ಎರಡು ಕೂಡ ಒಂದು ಮಾಡ್ಬೇಕು, ಡಬಲ್.
ಕೊಡ್ತೀವಿ ಅಂದ್ರೆ
ಸ್ವಚ್ಛತೆ ಮಾಡ್ಲೇಬೇಕು, ಬೇರೆ ಪರಿಹಾರ ಇಲ್ಲ. ಈಗ ಈಗ ಸಣ್ಣ ಅಂತಂದ್ರೆ ಎರಡು ಕೂಡ ಒಂದು ಮಾಡ್ಬೇಕು.
ಹುಕ್ಕೇರಿ ಪಟ್ಟಣದ ಮಧ್ಯಭಾಗದಲ್ಲಿರುವ ಲಂಡೂರಿ ಬ್ರಿಡ್ಜ್ ಮೇಲೆ ನಿರ್ಮಿಸುತ್ತಿರುವ ಹುಕ್ಕೇರಿ ಪುರಸಭೆಯವರು ತರಕಾರಿ ಮಾರುಕಟ್ಟೆ ಮಳಿಗೆ ನಿರ್ಮಾಣ ಬಗ್ಗೆ ಪ್ರಜಾರಾಜ್ಯ ಕನ್ನಡ ವಾಹಿನಿ ವಿಸ್ತೃತ ವರದಿ ಹಿನ್ನೆಲೆಯಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಈ ವರದಿಗೆ ಸ್ಪಂದಿಸಿ ಖುದ್ದಾಗಿ ವೀಕ್ಷಣೆ ಮಾಡಿ ಪರಿಶೀಲಿಸಿದರು. ಲಂಡೂರಿ ನಾಲಾ ಪಕ್ಕದಲ್ಲಿರುವ ಸಾರ್ವಜನಿಕರ ಜೊತೆ ಚರ್ಚಿಸಿ ಅವರಿಗಾಗುವ ತೊಂದರೆ, ಕೊಳಚೆಯಿಂದ ಗಬ್ಬು ವಾಸನೆ ಸಮಸ್ಯೆಗಳನ್ನ ಆಲಿಸಿದ ಸಚಿವರು. ಇದೇ ವೇಳೆ ಸಚಿವ ಸತೀಶ್ ಜಾರಕಿಹೊಳಿ ಮಾತನಾಡಿ, ಈಗಾಗಲೇ ಟೆಂಡರ್ ಆಗಿದ್ದು ಕೆಲಸ ಕಾಮಗಾರಿ ನಡೆಯುತ್ತಿದೆ. ಈ ಅಪಾಯಕಾರಿ ಕೊಳಚೆಯಿಂದಾಗಿ ಸೊಳ್ಳೆಗಳ ತಾಣವಾಗಿ ಸಾಂಕ್ರಾಮಿಕ ರೋಗ ಹರಡುವುದನ್ನು ತಡೆಗಟ್ಟಿ ಈ ಲಂಡೂರಿ ಬ್ರಿಡ್ಜ್ ಪಕ್ಕದಲ್ಲಿರುವ ಮನೆಗಳಲ್ಲಿ ಈ ಗಬ್ಬು ವಾಸನೆ ಹರಡದಂತೆ ಹಾವು, ಚೇಳು ಇನ್ನಿತರ ವಿಷ ಜಂತುಗಳಿಂದ ಇಲ್ಲಿಯ ಜನ ಭಯಭೀತರಾಗಿದ್ದು ತಕ್ಷಣ ಈ ಕೊಳಚೆ ತೆಗೆಯುವಂತೆ ಅಧಿಕಾರಿಗಳಿಗೆ ತಾಕೀತು ಮಾಡಿದರು. ರಾಮಗೌಡ ಪಾಟೀಲ್, Prajarajya Kannada News, Hukkeri.
ಕರೆದ್ರೆ ಬೇಕಾರೆ ಇದನ್ನ ಬೇಕಾರೆ ಎರಡು ಕೂಡಿ ಒಂದು ಹಂಗೇನ್ರ ಇವ್ರು ಹೇಳೋದು ನಿಮ್ಮ ಸಮಸ್ಯೆ ಪರಿಹಾರ ಮಾಡ್ಬೇಕಾರ ಒಂದು ಗಾಡಿ ತೆಗದ
ಬಡ್ಡಾಗಿಂದ ಇವ್ರು ಸ್ವಚ್ಛ ಮಾಡಿ ಕೊಡ್ತೀವಿ ಅಂದ್ರೆ
ಸ್ವಚ್ಛತೆ ಮಾಡ್ಲೇಬೇಕು, ಬೇರೆ ಪರಿಹಾರ ಇಲ್ಲ. ಈಗ ಈಗ ಸಣ್ಣ ಅಂತಂದ್ರೆ ಎರಡು ಕೂಡ ಒಂದು ಮಾಡ್ಬೇಕು, ಡಬಲ್.
ಈ ಬಿಲ್ಡಿಂಗ್ ಬಾಜುಕ್ ಐತ್ರಿ ಅಣ್ಣ ರೀ.
ಏ ಈಗಾಗಲೇ ಅದ ಕೊಟ್ಟಾರ ಕಾಯ್ದೆ ಸಿರಿ, ಅದನ್ನ ತೋಳಾಕ ಇನ್ನು ಅವ್ರು ಕೊಡುವಾರ ಕಚಿವಾರ ಅದಾಗು ಮಟ್ಟ ಆದ್ರೆ ಯಾರು ಇರ್ತಾರೋ ಯಾರೆಲ್ಲ ಗೊತ್ತಿಲ್ಲ ನಿಮ್ ಕತಿ. ಸುಪ್ರೀಂ ಕೋರ್ಟ್ ಮಟ್ಟ ಹೋಗೋದದ. ಈಗ ಆಲ್ರೆಡಿ ನೀವು ಮುನ್ಸಿಪಾಲ್ಟಿ ಕೊಟ್ಟಿರಲ್ಲ ಅವ್ರಿಗೆ ಸಾಹಿತ್ಯ ಯಾರಿಗೆ ಕೊಟ್ಟಿರ ಅವ್ರಿಗೆ?
ಇಲ್ಲ, ಕನ್ನಡ ಸಾಹಿತ್ಯ ಪರಿಷತ್ ಕೊಟ್ಟಿದೇವ್ರಿ. ಇಪ್ಪತ್ತು ವರ್ಷದ ಕಾರ್ಯಕ್ರಮ ಆಗಿಲ್ರಿ ನಾವು.
ಹ್ಮ್
ಅದಕ್ಕೆ ಈ ಸರಿಗೆ ನಮಗೆ ಎಂಡೋರ್ ಅವ್ರ ಕಡೆಯಿಂದ ನಾವು ರಿಕ್ವೆಸ್ಟ್ ಮಾಡ್ಕೊಂಡು ಎಂಡೋರ್ ಮಾಡ್ಕೊಳ್ಳೋಣ.
ಇದಕ್ಕೆ ಈಗ ಕಟ್ಟಿದಕ್ಕೆ ಏನ್ ಮಾಡೋರು? ಈಗ ಆಲ್ರೆಡಿ ಟೆಂಡರ್ ಕರ್ದಾರ ಇವ್ರು. ಇದಕ್ಕೆ ಪರಿಹಾರ ಏನು ಮೊದಲು ನನಗೆ ಹೇಳ್ರಿ, ಆಮೇಲೆ ನೋಡೋಣ ಅದು.
ಜಾಗ ಐತ್ರಿ, ಓಪನ್ ಜಾಗ.
ಆಯ್ತು, ಈಗ ನಿಮ್ಮ ಸಮಸ್ಯೆ ಏನ್ರಿ ಇಲ್ಲಿ ಆಗೋದ್ರಿಂದ?
ಇಲ್ಲಿ ಆಗೋದ್ರಿಂದ ಜನರಿಗೆ ತೊಂದರೆ ಆಕೈತ್ರಿ. ಇಲ್ಲಿ ಬ್ಯಾಡ್ರಿ, ಅಲ್ಲಿ ಗಲೀಜ್ ಐತ್ರಿ ಭಾಳ. ಈ ಕುಂದ್ರಾರ್ಗೂ ತ್ರಾಸ ಆಕೈತ್ರಿ ಅಣ್ಣ ರೀ. ಭಾಳ ಹೊಲಸು ವಾತ ವಾತಾವರಣ ಐತ್ರಿ ಬಡ್ಡ್ಯಾಗ.
ಅದನ್ನ ಮತ್ತೆ ಇಂಜಿನಿಯರ್ ಸ್ವಚ್ಛ ಮಾಡೋದು ಡ್ಯೂಟಿ ಅವ್ರದ್ದು ಅದ.
ಬಾ ತೆಗಿಯಾಕನ ಬರುದಿಲ್ರಿ ಇವ್ರಿಗೆ, ಸ್ವಚ್ಛ ಮಾಡಕಂತೂ ಬರುದಿಲ್ಲ ಸರ್.
ಸರ ಸುತ್ತು ಸರ ಸುತ್ತೂರು ಹಳ್ಳಿಯಿಂದ ಏನೈತ್ಲ, ಸುತ್ತೂರು ಹಳ್ಳಿಯಿಂದ ಎಲ್ಲ ನೀರು ಇಲ್ಲೇ ಬರುತ್ತೆ ಸರ್. ಇದ ಲಂಡೂರಿ ನಾಲಾಯಿಂದ.
ಸ್ವಚ್ಛ ಮಾಡ್ಕೊಂಡು ಮತ್ತು ಸೈಡ್ ವಾಲು ಪ್ಯಾಕ್ ಮಾಡ್ಕೊಳತೈತೆ ಸರ್. ನಾವು ವೆಂಟಿಲೇಷನ್ ವಾಲ್ ಎಲ್ಲ ವಾಲ್ ಮಾಡ್ತೀವಿ, ಪೂರ್ತಿ ಕ್ಲೋಸ್ ಮಾಡ್ಕೋತೀವಿ ಸರ್. ಇಲ್ಲಿ ಮ್ಯಾಲೇನ ಸರ್, ಈಗ ಅಲ್ಲಿ ಕೆಳಗೆ ಕುಂಡತ್ತೈತೆ ಸರ್. ಅದು ಅದು ಗಟರ್ ಲೆವೆಲ್ಗೆ ಓಪನ್ ವೆಂಟಿಗೆ ಬರತ್ತೆ ಸರ್ ಅದು.
ಇಲ್ಲ, ಅದು ಕರೆಕ್ಟ್ ಮಾಡಿದೆ ಅಂದ್ರ ಕೆಳಗಿಂದ ಇವ್ರು ಹೇಳೋವಾಗ ನೀರ ಆದ್ರ ತೆಗಿತಿರ್ಬೇಕು, ಮ್ಯಾಗ ಮ್ಯಾಗ ಕ್ಲೀನ್ ಆಗ್ಬೇಕಂತ ಅವ್ರ ವಾದ.
ಎಸ್ ಸರ್. ಅವ್ರು ಅಲ್ಲೇ ಎಸ್ ಸರ್, ಅದು ಕ್ಲೀನ್ ಮಾಡ್ತಾರೆ ಸರ್.
ತೆಗಿಯಾಕಂತೂ ಬರುದಿಲ್ಲ ಸರ್ ಅದನ್ನ.
ಇಲ್ರಿ ಕಾಕಾರಿ, ಈಗ ನಾವು ಬ್ರಿಡ್ಜ್ ಟೆಂಡರ್ ಆಗಿತ್ರಲ್ಲ, ಈಗ ಅವ್ರು ಬ್ರಿಡ್ಜ್ ತೆಗ್ಯಾರದಾರ್ರಿ.
ಸಣ್ಣ ಜೆ ಸಿ ಬಿ ಹಾಕಿ
ಸರಿ, ಇದು
ಹಾ,
ಹಿಂದೆ
ಈಗ ಮಾಡೋದ್ರಿಂದ ಬಡ್ಡ್ಯಾಗ ಇಪ್ಪತ್ತು
ಸರ್.
ಇಪ್ಪತ್ತು ವರ್ಷ ತೆಗ್ದಿಲ್ರಿ, ಮತ್ತೆ ತೆಗಿಯಾಕು ಬರುದಿಲ್ಲ ಅದು.
ಏನ್ ಏನ್ ನಿಮ್ ಸಜೆಷನ್ ಏನು?
ಅದಕ್ಕೆ ಇಲ್ಲಿ ಬ್ಯಾಡ್ರಿ, ಅಲ್ಲೇ ಓಪನ್ ಜಾಗ ಐತ್ರಿ ಅಣ್ಣಾರಿ ಮುನ್ಸಿಪಾಲ್ಟಿ.
ಅಲ್ಲ, ಇದು ಲೇಟ್ ಆಯ್ತಲ್ಲ, ಕಟ್ಟಿದ ಮ್ಯಾಗ ಇನ್ಯಾಗ ನೀವು ಸೆಲೆಕ್ಷನ್?
ನಾವು ಈಗಾಗಲೇ ತಕರಾರು ಸಾಕಷ್ಟು ಸರಿ ಬಂದ್ ಮಾಡ್ಸಕ್ ಪ್ರಯತ್ನ ಮಾಡಿದ್ರಿ ಅಣ್ಣಾರಿ.
ಆಯ್ತು ರೀ, ಮೊದ್ಲ ಮಾಡ್ಬೇಕಿಲ್ಲ, ಕಟ್ಟಿದ ಮ್ಯಾಗ ಹೆಂಗ್ ಬಂದ್ ಮಾಡೋರಿದ್ದ?
ಅಧ್ಯಕ್ಷರಿಗೂ ಹೇಳ್ರಿ, ನಾ ಬಂದ್ ಮಾಡ್ರಿ.
ದುಡ್ಡು ಯಾರು? ಏನಿಲ್ಲ, ಹೇಳಬೇಡ, ಕೇಳ್ತಿಲ್ಲ. ಎಲ್ಲಾರು ಕಮಿಷನರ್ ಈಗ ಇವ್ರಿಗೆ ಹಾದಾಡಕ್ಕೆ ಇದೊಂದು ದಾರಿ ಮಾಡಿಕೊಟ್ಬಿಟ್ಲ ಕಾಂಕ್ರೀಟ್ ಹಾಕಿ.
ಇವರೆಲ್ಲರೂ ಕೂಡ ಒಪ್ಕೊಂಡ್ರು ನಾವು ಮಾಡ್ತೇವೆ.
ಒಪ್ಕೊಂಡ್ರ ಅಂದ್ರೆ ಕಾಂಕ್ರೀಟ್ ಹಾಕಿ ಕೊಡ್ರಿ. ಆಮ್ಯಾಗ ಇದು ತೆಗಿಲಿಕ್ಕೆ ಒಂದು ಸಿಸ್ಟಮ್ ಮಾಡ್ಕೊರಿ. ಇದು
ಇದು ಮಾಡ್ಕೋತೇವೆ ಸರ್. ಇವು ವಾಲ್ ಏನದಲ್ಲ ಸರ್, ಇವು ಪ್ಯಾಕ್ ಮಾಡ್ಕೊಂಡು ಇದು ಆರ್ ಸಿ ಸಿ ಇಟ್ಕೊಂಡು ಇದು ಆರ್ ಸಿ ಸಿ ಸ್ಲ್ಯಾಬ್ ಐತೆ ಸರ್.
ಓಪನಿಂಗ್ ಮತ್ತೆ ಎಲ್ಲಿಂದ ಮಾಡೋರು? ಇದು ಕ್ಲೀನ್ ಹೆಂಗ್ ಮಾಡೋರು?
ಕ್ಲೀನ್ ಆ ಕಡೆ ಮುಂದಿಂದ ಇದು ಮಾಡ್ಕೊಂಡು ಇಲ್ಲಿ ವಾಲ್ಗಳು ಹಾಕೊಂಡು ಸಣ್ಣ ಜೆ ಸಿ ಬಿ
ಇದು ಕ್ಲೋಸ ಮಾಡ್ತೀವಿ.
ನಿನ್ ನಿನ್ ನಿನ್
ಇದು ಹಾದಾಡಕ್ ಹಾದಾಡಕ್ ಬಿಟ್ಟ ಕ್ಲೋಸ್ ಮಾಡ್ರಿ.
ಇದು ಕ್ಲೋಸ್ ಮಾಡ್ಕೋತೀವಿ ಸರ್. ಅಲ್ಲಲ್ಲೆಲ್ಲ ವೆಂಟಿಲೇಷನ್ ಇರ್ತೇವೆ ಸರ್. Yes sir.
Sir, ಇಲ್ಲಿ ನಾವು ಕಂಬಾರ ಕೆಲಸ ಮಾಡೋರ ಸಾಲಿದವ್ರಿ. ಈಗ ಒಟ್ಟ ಹಾದಿಲ್ರಿ ನಮಗೆ. ಈಗ ರೈತರ ಮಂದಿ ಬರೋ ಇದಿಲ್ರಿ, ರೈತರು ಬಂದು
ಅದನ್ನೇ ಅದನ್ನೇ ಹೇಳತ್ತೆ.
ಮೊದಲ ಮೊದಲು ಹೆಂಗಿತ್ತು ಹಾದಿನಿಂದ?
ಹೋಗೋದು ಬರೋದಂದ್ರೆ ಮತ್ತು ಅಲ್ಲಿ ಈಗ ಹೋಗಾಕ ನಮ್ಗೆ ಯಾರ ಪೇಷಂಟ್ ಏನ್ರ ಆತ
ಇಲ್ಲ ಇಲ್ಲ ಇಲ್ಲ, ಮೊದಲಿಗೆ ಮೊದಲ ಮೊದಲು ಇದ್ರ ಕೇಳ, ಮೊದಲು ಹೆಂಗ ಹಾದಾಡ್ತಿದ್ರ ನೀವು ಫಸ್ಟ್?
ಬರೀ ಹಿಂಗೆ ಇಲ್ಲಿ ಇದಿತ್ರಿ ಸರ್, ಬ್ರಿಡ್ಜ್ ಇತ್ರಿ ಇಲ್ಲಿ. ಅಲ್ಲಿ ಹಾದಾಡ್ತೀರಿ, ಒಂದು ಗಾಡಿ ಬರ್ತಿದ್ ಬರ್ತಿದ್ ಗಿರ್ತಿರ್.
ಯಾಕಡೆ ಆ ಬ್ರಿಡ್ಜ್ ಈಗ
ರಸ್ತಾದಿಂದ ಈ ಕಡೆ ಬರ್ತಾರೆ. ಮುಂದೆ ಮತ್ತು ಪ್ರೈವೇಟ್ ಜಾಗನೇ ಸರ್, ಮುಂದೆ ಪ್ರೈವೇಟ್ ಜಾಗನೇ ಸರ್ ಇದು.
ಈ ಕಡೆ ರಸ್ತಾ, ಹಾ, ಅಲ್ಲ, ನಮ್ ಜಾಗ ಇಲ್ಲ.
ಅಲ್ಲೂ ಮುಂದೆ ಪ್ರೈವೇಟ್ ಜಾಗ.
ಮತ್ತಂದ್ರೆ ಸರ್, ಇಲ್ಲಿ ಏನ್ರ ಒಂದು ಹಾದಾಡಕ್ ಒಂದು ಗಾಡಿ ಗೀಡಿ ಅಂದ್ರೆ ನಮ್ಗೆ ಯಾನ್ರ ಕಸ್ಟಮರ್ಗೆ ಯಾರಿಗೆ ಹೋಗೋಕ್ ಮಾಡಕ್ ಪೇಷಂಟ್ ಗೀಷಂಟ್ ರೀ.
ಇವರು ಎಲ್ಲರೂ ಒಪ್ಕೊಂಡು ಸರ್ ನಾವು ಇಲ್ಲಿ ಮಾಡಿಕೊಟ್ರೆ ಸರ್.
ಅವ್ರ ರಸ್ತಾ ಮಾಡಿ ಕೊಡ್ತಾರ, ನೀವು ಇದನ್ನ ತೆಗೆದು ಕೊಟ್ರ ರಸ್ತಾ ಒಂದ್ ಮಾಡಿ ಕೊಡ್ತಾರ ಅವ್ರ.
ನೀವೆಲ್ಲ
ಆದ್ರೆ ಮತ್ತೆ ಏನ್ರ ಮತ್ತೆ ಈಗ ಹತ್ತುಕ್ರಿ ನಮ್ಗೆ ಏನ್ರ ಕಟ್ಟಬೇಕು ಮಾಡಬೇಕಾದ್ರೆ ಯಾವುದೂ ಏನಲ್ರಿ ಸರ್.
ಆಯ್ತಾಯ್ತು, ಅದೇ ಹೇಳತ್ತೀನಿ, ಅದೇ ಅದನ್ನ ಹೇಳತ್ತೀನಿ. ನೀವ್
ಗೌಂಡ್ರಿ ಯಾರು ಬರಾಕ್ತಾರ ಸರಿ ಸರ್.
ಕೇಳ್ತಿಲ್ಲ ಜರ.
ಸರ್, ಅದು ಗಟರ್ ಬಿದ್ದ ಒಂದ್ ವರ್ಷ ದೇಡ್ ವರ್ಷ ಆಯ್ತ್ರಿ.
ಅವ್ರ ನೀ ಇದನ್ನ ತೆಗೆದು ಕೊಟ್ರೆ ಕಾಂಕ್ರೀಟ್ ಹಾಕಿ ಕೊಡ್ತೀವಿ ಅಂತಾರ ಅವ್ರ. ನಿಮ್ಗೆ ಹಾದಾಡಕ ಮಾಡಾಕ ನೀವು ನೀವು ಸರಿಸ್ಕೊಡ್ರಿ ಅದ್ನ ಬೇಕಾರ.
ಹಾದಾಡಕಿದ್ರಿ ಅಲ್ಲಿ ಮುಂದೆ ಜಾಗ ಇಲ್ರಿ ಸರ್.
ನೀವು
ಮುನ್ಸಿಪಾಲ್ಟಿ ಐತ್ರಿ, ಆ ಕಡೆ ಬರಾಕ ಹೋಗಾಕ ನಮಗೆ.
ಅಲ್ಲ ಮತ್ತೆ
ಮತ್ತೆ ಈಗ ಈಚೆ ಕಡೆ ಮಾಡಿಕೊಟ್ರೆ ಆಚೆ ಕಡೆ ಖಾಸಗಿ ಐತೆ ಅಂತಾರ ಅವ್ರ. ಅವಾಗ ಏನ್ ಮಾಡೋ?
ಪಂಚಾಯತ್ ಅವ್ರ ಹೆಸರು
ಅವ್ರು ಬಂದ್ ಮಾಡೋರ.
ಅಲ್ಲಿ ಇಲ್ಲೇ ಒಂದು ಗಾಡಿ ಅದು ಹಂಗೆ ಬರೋದಂದ್ರೆ ನಮಗೆ ಎಲ್ಲಾನು ಅನುಕೂಲ ಆಗುತ್ತೆ ಸರ್.
ಎಲ್ಲ ಸರ್.
ನೀ ತೆಗೆದು ಕೊಟ್ರೆ ಅವ್ರೇನ್ ನಾಳೆ ಮಾಡಿಸ್ಕೊಡ್ತೀವಿ, ನೀ ತೆಗೆಸ್ಕೊಡದ್ನ.
ಇಲ್ಲಿ ಸಲ್ಲಿಸ್ಕೊಡ್ತೀನಿ ಕೇಳ್ತಾರ ಅವ್ರು. ಹಾದಿ ಮಾಡಕ್ ಸಲ್ಲಿಸ್ಕೊಡ್ತಾರೆ, ಅವ್ರು ಮಾಡ್ಕೊಡ್ತಾರೆ. ಇಲ್ಲಿ ತಕ ಈ ಕಡೆ ಬೇಡ್ರಿ ಸರ್,
ಆರ
ಅಲ್ಲಿ ಪಂಚಾಯತಿ ಮುಂದೆ ಬರೋದು.
ಅಲ್ಲಿ ಅಲ್ಲಿ ತಕ ಬತ್ರ ಸಾಕ್ರಿ ಗಟ್ರ ತಕ ಒಂದು ಗಾಡಿ ಬರೋ
ಅವ್ರು ಹೇಳೋ ತೆಗೆದು ಕೊಟ್ರೆ ಮಾಡೋರು. ಹಂಗ್ಯಾರ ಇವ್ರದ್ದು ಇತ್ತಾರ ಈ ಕಡೆ.